ಟ್ರಂಪ್ ಕಿತಾಪತಿ ಟುಸ್! ಹೊಸೂರಲ್ಲಿ ಆಪಲ್ ಐಫೋನ್ಗಳ ಜೋಡಣೆ ಪ್ರಾರಂಭ. ಚೀನಾ ಮೇಲಿನ ಅವಲಂಬನೆ ಕಡಿಮೆ. ಟಾಟಾ ಕಂಪನಿಯ ಆಪಲ್ iphone ತಯಾರಿಸುವ ಅತಿದೊಡ್ಡ ಘಟಕ ಬೆಂಗಳೂರು ಸಮೀಪದ ಹೊಸೂರಲ್ಲಿ ಆಪಲ್ ಐಫೋನ್ಗಳ ಜೋಡಣೆ ಆರಂಭ ಆಗಿದೆ. ಹೌದು, ಟಾಟಾ ಗ್ರೂಪ್ನ ಎಲೆಕ್ಟ್ರಾನಿಕ್ಸ್ ವಿಭಾಗ ಮೊಬೈಲ್ ಫೋನ್ ಜೋಡಣೆಯನ್ನ ಪ್ರಾರಂಭಿಸಲು ಈ ಸೌಲಭ್ಯದಲ್ಲಿ ಹೊಸ ಘಟಕ ತೆರೆದಿದೆ ಅಂತ ಮೂಲ ಮಾಹಿತಿ ತಿಳಿಸಿದೆ. ಇನ್ನು ಕಂಪನಿ ಇಲ್ಲಿಯವರೆಗೂ ಹೊಸೂರಲ್ಲಿ ಐಫೋನ್ಗಾಗಿ ಆವರಣಗಳನ್ನ ತಯಾರಿಸುತ್ತಿದೆ. ಈ ಹಿಂದೆ ಟಾಟಾ ಎಲೆಕ್ಟ್ರಾನಿಕ್ಸ್ ಕರ್ನಾಟಕದ ವಿಸ್ಟ್ರಾನ್ ಸೌಲಭ್ಯದಲ್ಲಿ ಜೋಡಣೆ ಮಾಡ್ತಾ ಇತ್ತು ಅಂತ ಮಾಹಿತಿ ಇತ್ತು. ಕೆಲವು ತಿಂಗಳ ಹಿಂದೆ ಹೊಸೂರು ಕ್ಯಾಂಪಸ್ನಲ್ಲಿರುವ ಹೊಸ ಸ್ಥಾವರದಲ್ಲಿ ಜೋಡಣೆಯನ್ನ ಪ್ರಾರಂಭಿಸಿದ್ರು. ಅಲ್ಲವರು ಸುಮಾರು ಎರಡು ಮಾರ್ಗಗಳನ್ನ ಪ್ರಾರಂಭಿಸಿದ್ರು ಮತ್ತು ಸ್ವಲ್ಪ ಸಮಯದ ನಂತರ ಕನಿಷ್ಠ ನಾಲ್ಕು ಮಾರ್ಗಗಳಿಗೆ ಅದನ್ನ ವಿಸ್ತರಿಸುತ್ತಿದ್ದಾರೆ. ಕಂಪನಿ ಪ್ರತಿಯೊಂದು ಸಾಲಿನಲ್ಲೂ 2500ಕ್ಕೂ ಹೆಚ್ಚು ಜನರನ್ನ ನೇಮಕ ಮಾಡಿಕೊಳ್ಳಬಹುದು ಅಂತ ಹೇಳಿದ್ದಾರೆ.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ public news 24x7. ಇದು ಸತ್ಯದ ಧ್ವನಿ.